ಈಗಿನ ನಾವು ನಿರಂತರವಾದ ಒಂದು ಹದಿನಾಲ್ಕು ವರ್ಷ ಆದರೂ ಕೂಡ ಇಲ್ಲಿ ಒಂದು ಸ್ಮಾರಕ ಆಗಿಲ್ಲ. ಭಾಳಷ್ಟು ಕಾರಣಗಳಿಂದ, ಸರ್ಕಾರದ ಒಂದು ನಿರ್ಲಕ್ಷ್ಯದಿಂದ, ಸರ್ಕಾರ ಯಾವುದೇ ರೀತಿಯಲ್ಲಿಯೂ ಸಹ ಒಬ್ಬ ಮೇರು ನಟನಿಗೆ ಅವಮಾನ ಮಾಡ್ತಾನೆ ಬಂತು. ಸ ಎಷ್ಟೋ ಮುಖ್ಯಮಂತ್ರಿಗಳು ಬಂದರು, ಯಾರೂ ಸಹ ನಮಗೆ ಸಹಕಾರವನ್ನು ಕೊಡಲಿಲ್ಲ. ಹಾಗೆಯೇ ಕನ್ನಡ ಚಲನಚಿತ್ರರಂಗದಲ್ಲೂ ಅವರು ಕೂಡ ಸಹ ನಮಗೆ ಸಹಕಾರವನ್ನು ಕೊಟ್ಟಿಲ್ಲ. ಅವರೆಲ್ಲರೂ ಸಹಕಾರ ಕೊಟ್ಟಿದ್ದರೆ ಇಲ್ಲೇ ಒಂದು ಭವ್ಯವಾದ ಒಂದು ಸ್ಮಾರಕ ನಿರ್ಮಾಣವಾಗ್ತಿತ್ತು ಅವಾಗ. ಅದಕ್ಕೆ ಯಾರೂ ಸ್ಪಂದನೆ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ ಅಂತ ನನಗೆ ಇವತ್ತರೆಗೂ ನನಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ನಿರಂತರವಾಗಿ ನಂತರ Mysore ಇನಲ್ಲಿ ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅನ್ನೋ ಒಂದು ಮಾತು ಬಂತು. ಆ ಸ್ಥಳಾಂತರದಕ್ಕೆ ಅಭಿಮಾನಿಗಳಾಗಿರ್ಬೋದು, ನಾನು ಅಭಿಮಾನಿಗಳ ಜೊತೆಯಲ್ಲಿ ನಿಂತು ಬಹಳ ವಿರೋಧವನ್ನು ಆವತ್ತಿಂದು ವ್ಯಕ್ತಪಡಿಸ್ತಾ ಇದ್ದೀನಿ, ಇವತ್ತೂ ಸಹ ವ್ಯಕ್ತಪಡಿಸಿದ್ದೇನೆ. ಅಲ್ಲಿ ಸ್ಮಾರಕ ಆಗಿರ್ಬೋದು, ಅದು ಸರ್ಕಾರದ ವತಿಯಿಂದ ಆಗಿರ್ಬೋದು. ಇಲ್ಲಿ ನಾವು ಅಂತ್ಯ ಸಂಸ್ಕಾರವನ್ನು ಮಾಡಿದ್ದೇವೆ, ನನ್ನ ಕೈಯಿಂದಾನು ಮಾಡಿದ್ದೇನೆ ನಾನು. ಅವತ್ತು ಕಣ್ಣೀರು ಹಾಕಿ ನಾನು ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಿದ್ದೇನೆ. ಇವತ್ತೂ ಸಹ ನಾನು ಕಣ್ಣೀರು ಹಾಕಿ ಇಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿ ಒಂದು ಪುಣ್ಯಭೂಮಿಯಲ್ಲಿ ಒಂದು ಮಂದಿರವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಅಭಿಮಾನಿಗಳಿಗೋಸ್ಕರವಾಗಿ ನಿರಂತರವಾದ ಒಂದು ಹೋರಾಟವನ್ನು ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆಯೇ ಈಗ ನಾನು ನಮ್ಮ ಟ್ರಸ್ಟ್ ವತಿಯಿಂದ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಸೇರಿ ಕೋರ್ಟ್ ಮೊರೆ ಹೋಗಿದ್ದೇವೆ. ಕೋರ್ಟ್ ಮೊರೆ ಕೋರ್ಟ್ನಲ್ಲಿ ನಮಗೆ ನ್ಯಾಯ ಸಿಗ್ತದೆ ಅನ್ನೋ ಒಂದು ಭರವಸೆ ಇದೆ. ಅಭಿಮಾನಿಗಳು ಅಭಿಮಾನ ಸ್ಟುಡಿಯೋದ ಮಾಲೀಕರು ಸಹ ಸಹಕಾರವನ್ನು ಕೊಡುವಂಥ ಎಲ್ಲ ಭರವಸೆಗಳು ನಮಗಿದ್ದಾವೆ. ಅಭಿಮಾನಿಗಳಲ್ಲಿ ಭಾಳಷ್ಟು ಗೊಂದಲಗಳಿದ್ದಾವೆ. ಆ ಗೊಂದಲಗಳನ್ನು ಬಿಟ್ಟು ಎಲ್ಲರೂ ಸಹ ಒಂದಾಗಿ ಎಲ್ಲರೂ ಒಂದಾಗಿ ಕೆಲಸ ಮಾಡುವಂತಹ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಅಭಿಮಾನಿಗಳು ಇವತ್ತು ಮಾಡ್ತಾ ಇಲ್ಲ. ಅದು ಯಾಕೆ ಮಾಡ್ತಾ ಇರೋ ನನಗೆ ಗೊತ್ತಿಲ್ಲ. ಹಳೆಯ ಅಭಿಮಾನಿಗಳು ಭಾಳಷ್ಟು ಜನ ಇದ್ದಾರೆ, ಅವ್ರಿಗೆ ಗೊತ್ತಿದೆ. ಅವರು ಸಹ ಮುಂದೆ ಬಂದು ಇವತ್ತು ಎಲ್ಲರೂ ಸೇರಿ ನಾವು ಯಾರೂ ಬೇರೆ ಅಲ್ಲ, ನಾವು ವಿಷ್ಣುಜಿಯವರು ಇರುವಾಗ ಯಾವ ಒಂದು ರೀತಿಯಲ್ಲಿ ನೀವು ಮಾಡ್ಕೊಂಡು ಬರ್ತಾಯಿದ್ರು ಆ ರೀತಿಯಲ್ಲಿ ಎಲ್ಲರೂ ಇನ್ನು ಮುಂದಿನ ದಿನಗಳಲ್ಲಿ ಹೋರಾಡಿ ಇಲ್ಲಿ ಒಂದು ಮಂದಿರವನ್ನು ಕಟ್ಟುವಂತಹ ಕೆಲಸವನ್ನು ಮಾಡೋಣ. ಯಾವುದೇ ಕಾರಣಕ್ಕೂ ಸಹ ನಾವು ಇಲ್ಲಿಂದ ಕದಲಬಾರದು. ಅಣ್ಣವರ ಸ್ಮಾರಕ ಇಲ್ಲೇ ಆಗಬೇಕು, ಒಂದು ಮಂದಿರ ಆಗಬೇಕು, ಶಾಶ್ವತವಾದ ಒಂದು ಮಂದಿರವನ್ನು ಕಟ್ಟುವಂಥ ಕೆಲಸ ಮಾಡೋಣ ನಾವು. ಇಲ್ಲಿ ಇದು ಪುಣ್ಯ ಪುಣ್ಯಭೂಮಿ, ಅದು ಬರೀ ಸ್ಮಾರಕ ಇರ್ಬೋದು. ಅಲ್ಲಿ ನಮಗೆ ಯಾವಾಗಲೂ ಈ ಜಾಗನೇ ಮುಖ್ಯ. ಹಿಂದೂ ಸಾಂಪ್ರದಾಯ ಪ್ರಕಾರದಲ್ಲಿ ಯಾವುದೇ ಸ್ಥಳಾಂತರ ಇರೋದಿಲ್ಲ, ಅದನ್ನು ಎಲ್ಲರೂ ತಿಳ್ಕೋಬೇಕು. ಆ ಒಂದು ಇದಕ್ಕೋಸ್ಕರ ಸರ್ಕಾರ ಅದಕ್ಕೊಂದು ಯೋಚನೆ ಮಾಡಿ ಇಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿಕೊಡಲಿ, ಆದಷ್ಟು ಬೇಗ ಇದಕ್ಕೊಂದು ಇತಿಯನ್ನು ಹಾಡಲಿ ಅಂತ ಹೇಳಿ ನಾನು ಕಳಕಳಿಯ ಮನವಿಯನ್ನು ಸರ್ಕಾರಕ್ಕೆ ಮಾಡ್ಕೋತಾ ಇದ್ದೇನೆ.